Hello, welcome back to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತಾ ಈ ಕಡೆ ನಾನು ಆರಾಮಿದ್ದೀನಿ. ಇವತ್ತು ಇಲ್ಲಿ ನಾಗರ ಪಂಚಮಿ ಅಂದರೆ ಮಂಗಳವಾರ, ನಮ್ಮ ಕಡೆ ಸೋಮವಾರ. ನಿನ್ನೆ ಮುಗ್ದೋಗಿದೆ. ಬಟ್ ನನ್ನ ಹಸ್ಬೆಂಡು ಹೋಗಿದ್ದಾರೆ ಊರಿಗೆ ನಿನ್ನೆ. ಇರಿ ಇರಿ ಅಂತ ಹೇಳಿದ್ವಿ, ಇವತ್ತು ಇದು ಮುಗಿಸ್ಕೊಂಡು ಹೋಗಿ ಅಂತ. ಬಟ್ ಅವರು ಇಲ್ಲ, ನಂಗೆ ಕೆಲಸ ಇದೆ, ಹೋಗಲೇಬೇಕು ಅಂತ ಹೇಳಿ ಹೋದರು. ಎಂತ ಮಾಡಲಿಕ್ಕಾಗಲ್ಲ, ಮನೆಯಿಂದ ಸಹ ಕಾಲ್ ಬಂದಿತ್ತು. ಸೊ ಹಾಗಾಗಿ ಹೋಗಿದ್ದಾರೆ. ನಾನು ನಮ್ಮನೆ ಪೂಜೆಯಾಗಿ ನೆಕ್ಸ್ಟ್ ಮನೆ ಹತ್ರ ನಾಗನ ಕಟ್ಟೆ ಇದೆ, ಅಲ್ಲಿದು ಪೂಜೆ ಆಗಿ ಇವಾಗ ನಮ್ಮನೆ ಹತ್ರ ಬ್ರಹ್ಮಸ್ಥಾನ ಇದೆ, ಅಲ್ಲಿಗೆ ಎಲ್ಲ ಐಟಮ್ಸ್ ಇಟ್ಕೊಂಡು ಹೋಗ್ತಾ ಇದ್ದೀನಿ. ನಾವಿಲ್ಲಿ ಬೇಗ ಹೋಗ್ತೀವಿ, ಯಾಕಂದರೆ ಮತ್ತೆ ಫುಲ್ಲು ರಶ್ ಆಗಿಬಿಡ್ತದೆ. ಅದಕ್ಕೋಸ್ಕರ ಬೇಗ ಹೋಗಿ ಮಾಡಿಸ್ಕೊಂಡು ಬಂದರೆ ಚಿಂತೆ ಇಲ್ಲ ಅಲ್ಲ, ಅದಕ್ಕೋಸ್ಕರ. ಮತ್ತು ಇನ್ನೂ 4 ವೀಡಿಯೋ ಏನೋ ಬರಲಿಕ್ಕಿದೆ. ಇದನ್ನು ನಾನು ಫಸ್ಟ್ ಹಾಕ್ತೀನಿ, ಇದಾದಮೇಲೆ ನೆಕ್ಸ್ಟ್ ನಾನು ಅದೆಲ್ಲ ಹಾಕ್ತೀನಿ, ಅಂದರೆ ನಾಗರ ಪಂಚಮಿ ಎಲ್ಲ. ಮತ್ತು ಇದು ಲೇಟ್ ಹಾಕಿದರೆ ಸರಿ ಆಗಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಶಾರ್ಟ್ಕಟ್ ಇದೆ, ಇಲ್ಲಿಂದ ಹೋಗೋದು. ಆ ಕಡೆಯಿಂದ ಸಹ ಹೋಗ್ಬೋದು, ತುಂಬ ಸ್ವಲ್ಪ ದೂರ ಆಗುತ್ತೆ. ನಾನು ಶಾರ್ಟ್ಕಟ್ಟಿಂದ ಹೋಗ್ತಾ ಇದ್ದೀನಿ. ಫುಲ್ ಸುತ್ತ ಕಾಡೆ. ಈ ಕಡೆ ನಮ್ಮದು ಶಾಲೆ ಬರ್ತದೆ. ನಮ್ಮ ಕಡೆ ನಾಗರ ಪಂಚಮಿ ಪದ್ಧತಿ ಬೇರೆ ಇರ್ತದೆ, ಇಲ್ಲಿದು ಪದ್ಧತಿನೇ ಬೇರೆ ಇರ್ತದೆ. ನಮ್ಮ ಕಡೆ ಹುಡುಗಿರು ಹೋಗಿ ಹಾಲೆಲ್ಲ ಹಾಕಿ ಬರ್ತಾರೆ, ಬಟ್ ಇಲ್ಲಿ ಹಾಕಲ್ಲ ಹಾಗೆ. ಓಕೆ, ನಾನಿವಾಗ ಬೇಗ ಬೇಗ ಹೋಗ್ತೀನಿ, ನನಗೆ ಜನ ಹೋಗೋದು ಕಾಣ್ತಿದೆ. ರಪ ರಪ ಪೂಜೆ ಮುಗಿಸ್ಕೊಂಡು ಹೋಗ್ತೇನೆ. ಮನೆಯಲ್ಲಿ ನಮ್ಮ ಮನೇಲಿ ಇವತ್ತು ತಿನ್ನಲಿಕ್ಕೆಲ್ಲ ಅಲ್ಲಿದೆ ಸ್ಪೆಷಲ್. ಇಲ್ಲಿ ಥರ ಕಡುಬೆಲ್ಲ ಮಾಡಲ್ಲ ನಾವು. ನಮ್ಮೂರ ಕಡೆ ಏನಿರುತ್ತೆ ಉತ್ತರ ಕನ್ನಡ ಅದನ್ನೇ ಮಾಡ್ತೇವೆ. ಸೊ ಜನ ಇದ್ದಾರೆ ಅಲ್ಲ, ಕಮ್ಮಿ ಇದ್ದಾರೆ, ಅಷ್ಟೊಂದಿಲ್ಲ. ಅದಕ್ಕೆ ಬೇಗ ಬರೋದು, ರಶ್ ಇರಲ್ಲ.
ರ ನ ರ ನ ರ ನು ರೇ ನ ರೇ ರ ನ ರ ನ ನಜರಿಯಾ ಲಾಗೆ नहीं कहीं ओ नजरिया लागे नहीं कहीं और नजरिया।
ನವಿಲು ನೋಡಿ.
ನಮ್ಮದು ಪೂಜೆ ಎಲ್ಲ ಆಯಿತು. ಇವಾಗ ವಾಪಸ್ ಮನೆಗೆ ಹೊರಟಿದ್ದೀನಿ ನಾನು. ಇವಾಗ ಜನ ಫುಲ್ ರಶ್ ಇತ್ತು, ನಾನು ಅದೆಲ್ಲ ವೀಡಿಯೋ ಮಾಡಲಿಲ್ಲ. ದೇವಸ್ಥಾನಕ್ಕೆ ಬಂದು ಇಲ್ಲಿ ಎಂತ ಪೂಜೆಗೆ ಬಂದು ವೀಡಿಯೋ ಮಾಡ್ತಾಳೆ ಅಂತ ನಂಗೆ ಒಂಥರ ಆಗ್ತದೆ. ಅದಕ್ಕೋಸ್ಕರ ಇವಾಗ ಮನೆಗೆ ಹೋಗಿ, ನಮ್ಮ ಕಡೆ ಉಂಡೆ ಎಲ್ಲ ಮಾಡ್ತಾರೆ, ಇಲ್ಲಿ ಕಡುಬು ಅಂತ ಮಾಡ್ತಾರೆ, ಅರಿಶಿನ ಎಲೆದು ಉಂಡೆ. ನಮ್ಮ ಕಡೆ ಒಂದು 3 ಟೈಪ್ ಆದರೂ ಮಾಡ್ತಾರೆ, ಬಟ್ ನನ್ನ ಅಮ್ಮ ಮಾಡಲ್ಲ. ನಾವು ಅಷ್ಟು ತಿನ್ನೋದು ಕೂಡ ಇಲ್ಲ ಸ್ವೀಟೆಲ್ಲ. ಸೊ ಅದಕ್ಕೋಸ್ಕರ ಒಂದು ಟೈಪಿಗೆ ಅಷ್ಟೇ ಮಾಡ್ತಾರೆ. ನಾನು ಹೈಸ್ಕೂಲಲ್ಲಿದ್ದಾಗ ಅದು ಉಂಡೆನ ಒಮ್ಮೆ ಫ್ರೆಂಡ್ಸಿಗೆ ಅಂತ ತೊಗೊಂಡು ಹೋಗಿದ್ದೆ. ಎಷ್ಟು ಗಟ್ಟಿಯಾಗಿತ್ತಂದರೆ ಅದನ್ನು ರೀಪ್ ತೊಗೊಂಡು ಹೊಡೆದಿದ್ವಿ, ಅಷ್ಟು ಗಟ್ಟಿಯಾಗಿತ್ತು ಅದು. ಇನ್ನೂ ಸಹ ನೆನಪಿದೆ ನನಗೆ. ಅಂದರೆ ಅದರ ಪಾಕ ಸ್ವಲ್ಪ ಇದಾದರೆ ಅದು ಫುಲ್ ಗಟ್ಟಿಯಾಗಿಬಿಡ್ತದೆ ಆ ಥರ. ಅಂದರೆ ಅದನ್ನು ಒಂದು 3-4 ಒಂದು ವಾರ ಇಟ್ಟು ಸಹ ತಿನ್ಬೋದು. ಇಲ್ಲಿ ಗೊತ್ತಿಲ್ಲ, ಇಲ್ಲಿ ಸ್ವಲ್ಪ ಬೇಗ ಇದಾಗ್ತದೆ ಅದು. ನಮ್ಮ ಕಡೆ ಒಳ್ಳೆ ಇರ್ತದೆ, ಹಾಳಂತ ಸಹ ಆಗಲ್ಲ. ಬನ್ನಿ, ಅದು ಹೇಗೆ ಮಾಡ್ತಾರೆ ಏನು ಅಂತೇಳಿ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ.
ಇಲ್ಲಿ ಇದು ಪ್ರಸಾದ ಅಂದರೆ ಅರಶಿನ, ಅರಶಿನ ಹಾಕಿ ಹಣ್ಣು ಕಾಯಿ ಮಾಡಿದ್ಮೇಲೆ ಅರಶಿನ ಹಚ್ಚಿ ಕೊಡ್ತಾರೆ. ಇದು ಪ್ರಸಾದ. ಪ್ರಸಾದ ಅಂದರೆ ಗಂಧ ಆ ಥರ, ಕುಂಕುಮ ಥರ. ಇದು ಅವಲಕ್ಕಿ ಮಾಡಿದ್ದಾರೆ ಪ್ರಸಾದನ. ಇದು ಇಲ್ಲಿ ನಮ್ಮನೆ ಹತ್ರದ್ದು, ಅಲ್ಲಿ ಕೊಟ್ಟಿದ್ದು. ನಾನು ನಿನ್ನ ಬ್ರಹ್ಮಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಇರಲಿಲ್ಲ. ಇಲ್ಲಿ ಹೇಗಂದ್ರೆ ಒಂದೊಂದು ಫ್ಯಾಮಿಲಿಗೆ ಒಂದು ನಾಗಂದು ಕಟ್ಟೆ ಆ ಥರ ಇರ್ತದೆ. ನಮ್ಮದು ನಮ್ಮೂರಲ್ಲಿ ಆ ಥರ ಏನಿಲ್ಲ, ನಾವು ಇಲ್ಲಿ ಮನೆ ಹತ್ರ ಇಲ್ಲಿ ಹೋಗ್ತೀವಿ. ಮತ್ತೆ ಬೇರೆಯವರು ನಮ್ಮನೆ ಹತ್ರ ಇರೋರು ಕೆಲವರಿಗೆ ದೂರ ದೂರ ಊರಲ್ಲೆಲ್ಲ ಇರ್ತಾರೆ, ಅವರು ಅಲ್ಲಿಗೆ ಹೋಗಿನೇ ಹಾಲು ಹಾಕಿ ಬರ್ಬೇಕಾಗ್ತದೆ. ಇಲ್ಲಿ ಈ ತರ ಪದ್ಧತಿ ಈ ತರ ಇದೆ ಇಲ್ಲಿದು. ಮತ್ತೆ ನಮ್ಮ ಕಡೆ ನಾವೇ ಹುಡುಗಿರೇ ಹೋಗಿ ಹಾಲು ಹಾಕುದು, ಮತ್ತೆ ಎಂತ ಮಾಡಿದ್ದ ಲಡ್ಡು ಅದನ್ನ ತಗೊಂಡೋಗಿ ಇಟ್ಟು ಬರ್ತೀವಿ. ಇಲ್ಲಿ ಆ ಥರ ಎಂತ ಸಹ ಇಲ್ಲ. ಜಸ್ಟ್ ಒಂದು ಸಿಯಾಳ ಮತ್ತೆ ಹಣ್ಣು, ಕಾಯಿ, ಜೇನುತುಪ್ಪ, ಅರಶಿನ ಅದನ್ನು ತಗೊಂಡೋಗಿ ಅಲ್ಲಿ ಭಟ್ರ ಹತ್ರ ಇರಬೇಕು. ಭಟ್ರೆ ಎಲ್ಲ ಇದು ಮಾಡಿ ಕೊಡ್ತಾರೆ. ನೀವು ವಿಡಿಯೋದಲ್ಲಿ ನೋಡಿರ್ಬೋದು, ಅವರೇ ಎಲ್ಲ ಇದು ಮಾಡಿ ಕೊಡ್ತಾರೆ. ನಾವು ಜಸ್ಟ್ ಹೋಗಿ ಪ್ರೇ ಮಾಡಿ ಪೂಜೆ ಮಾಡಿಸ್ಕೊಂಡು ಬರಬೇಕು ಅಷ್ಟೇ.
ಇವಾಗ ನಾನು ನಮ್ಮೂರಲ್ಲಿ ಲಡ್ಡು ಹೇಗೆ ಮಾಡೋದು ಏನು ರೆಸಿಪಿ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ನಾನು ಅದನ್ನ ತೋರಿಸ್ತೀನಿ. ಫಸ್ಟ್ ಇದಕ್ಕೆ ಏನಂದರೆ ನಮ್ಮ ಕಡೆ ಪುಟಾಣಿ ಅಂತೀವಿ, ಹುರಿದಿದ್ದ ಕಡಲೆ ಅಂಗಡೀಲಿ ಸಿಗುತ್ತೆ ಅದು. ನೆಕ್ಸ್ಟ್ ಬೆಲ್ಲ ಬೇಕು, ನೆಕ್ಸ್ಟ್ ಶೇಂಗಾ, ಅದನ್ನು ಶೇಂಗಾನ ಸ್ವಲ್ಪ ಹುರ್ಕೋಬೇಕು. ಅದಾದಮೇಲೆ ಅದು ಹುರಿದ ಮೇಲೆ ಕಲರ್ ಗೊತ್ತಾಗುತ್ತಲ್ಲ, ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಇದು ಬಂದಿರುತ್ತೆ ಮೇಲೆ. ಅದಾದಮೇಲೆ ನೆಕ್ಸ್ಟ್ ಎಳ್ಳನ್ನು ಸಹ ಹುರ್ಕೊಳ್ಬೇಕು ಸ್ವಲ್ಪ. ಹುರ್ಕೊಂಡು ಅದಾದಮೇಲೆ ಈ ಶೇಂಗಾದ ಮೇಲೆ ಸಿಪ್ಪೆ ಇರುತ್ತಲ್ಲ ಅದನ್ನೆಲ್ಲ ತೆಗಿಬೇಕು. ನೋಡಿ ಈ ಥರ ತೆಗಿಬೇಕು. ಅದಾದಮೇಲೆ ನೆಕ್ಸ್ಟ್ ನಮಗೆ ಪಾಕ ಮಾಡಬೇಕಲ್ವ ಬೆಲ್ಲದ್ದು, ಅದಕ್ಕೆ ಸ್ವಲ್ಪ ನೀರು ಮತ್ತು ಬೆಲ್ಲ ಹಾಕಬೇಕು. ನೀರು ಎಷ್ಟು ಹಾಕ್ತಿದ್ದಾರೆ ನೋಡಿ, ಅಂದರೆ 3 ಜನಕ್ಕಾಗುವಷ್ಟು ಲಡ್ಡು ಮಾಡಿದ್ದು. ನಾವು ಜಾಸ್ತಿ ಸ್ವೀಟ್ ತಿನ್ನಲ್ಲ, ಹಾಗಾಗಿ ಸ್ವಲ್ಪನೇ ಮಾಡ್ತೀವಿ. ಇನ್ನೊಂದು ಏನಂದರೆ ಇಲ್ಲಿ ಜಾಸ್ತಿ ದಿನ ಇಡಲಿಕ್ಕಾಗಲ್ಲ, ಹಾಳಾಗುತ್ತೆ ಅದು. ಆ ರೀಸನ್ಗೋಸ್ಕರ ಪಾಕ ಮಾಡಲಿಕ್ಕೆ ಎಷ್ಟು ಬೆಲ್ಲ ಬೇಕು, ಅದಕ್ಕೆ ತಕ್ಕ ಎಷ್ಟು ನೀರು ಹಾಕಬೇಕು, ಅದು ಲೋಟ ಎಷ್ಟು ಹಾಕಿದ್ದಾರೆ ಅಂತೇಳಿ ನಾನು ನಿಮಗೆ ವೀಡಿಯೋದಲ್ಲೇ ತೋರಿಸಿದ್ದೀನಿ. ಅಷ್ಟು ಹಾಕಿ ನೆಕ್ಸ್ಟ್ ಅದನ್ನು ಕುದೀಲಿಕ್ಕೆ ಇಡಬೇಕು.
ಅದು ನೆಕ್ಸ್ಟ್ ಪಾಕ ಬರ್ತದೆ. ಈಗ ಪಾಕ ಹೇಗೆ ಅಂದರೆ ಅದು ಎಷ್ಟು ಕರೆಕ್ಟ್ ಇದೆಯಾ ಪಾಕ, ಇವಾಗಲೇ ಅದು ಮಿಕ್ಸಿ ಹಾಕಿದ್ದನ್ನ ಹಾಕಬೇಕಾ ಏನು ಅಂಥೇಳಿ ಅದನ್ನ ನಿಮಗೆ ಇದರಲ್ಲಿ ಒಂದು ಅಮ್ಮ ಟಿಪ್ ಹೇಳಿಕೊಟ್ಟಿದ್ದಾರೆ, ಅದನ್ನು ಹೇಳಿದ್ದೀನಿ. ನೆಕ್ಸ್ಟ್ ನಾವು ಈ ಕಡಲೆ ಇದೆ ಅಲ್ವಾ, ಅದನ್ನು ನಾವು ಮಿಕ್ಸಿ ಹಾಕಬೇಕು. ಅದಾದಮೇಲೆ ಅದು ಮಿಕ್ಸಿ ಹಾಕಿದ ಮೇಲೆ ಅದಕ್ಕೆ ಶೇಂಗಾ ಮತ್ತು ಎಳ್ಳನ್ನು ಹಾಕಬೇಕು. ನೆಕ್ಸ್ಟು ಅದನ್ನು ಮಿಕ್ಸ್ ಮಾಡಬೇಕು. ಈ ಥರ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಪಾಕಕ್ಕೆ, ಬೆಲ್ಲದ ಪಾಕಕ್ಕೆ ಕುದೀತಿರುವಾಗ ನೀವು ಏಲಕ್ಕಿನ ಹಾಕಬೇಕು. ನಾನು ನಿಮಗೆ ಟಿಪ್ ಹೇಳಿಕೊಡ್ತೀನಿ ಅಂದ್ನಲ್ಲ, ನೋಡಿ, ನೀರು ತಗೊಂಡು ಅದರಲ್ಲಿ ಪಾಕ ಕುದ್ಮೇಲೆ ಸ್ವಲ್ಪ ಈ ಥರ ಹಾಕಬೇಕು ನೀರಲ್ಲಿ. ಅದು ಈ ಥರ ಗಟ್ಟಿಯಾಗಿದ್ದರೆ ನಿಮಗೆ ಅದರಲ್ಲಿ ಮಿಕ್ಸ್ ಅಂದರೆ ಲಾಡು ಮಾಡಲಿಕ್ಕೆ ರೆಡಿ ಇದೆ ಅಂತ ಹೇಳಿ ಅರ್ಥ. ಅದೇ ಇವಾಗ ರೆಡಿ ಆಯಿತು. ಅದಾದಮೇಲೆ ಅಂದರೆ ನಾವು ಸ್ವಲ್ಪ ಏಲಕ್ಕಿ ಲೇಟಾಗಿ ಹಾಕಿದ್ವಿ, ಅದಕ್ಕೆ ಅಮ್ಮ ಕೆಳಗೆ ಇಳಿದಿದ್ರೆ ಗಟ್ಟಿ ಆಗ್ತದೆ ಅಂತ ಮೇಲೆ ಇಟ್ಟಿದ್ರು. ಜಾಸ್ತಿ ಇದು ಮಾಡಿದರೂ ಅದು ಫುಲ್ ಗಟ್ಟಿಯಾಗಿ ನಮ್ಮದು ಲಾಡು ಏನು ತುಂಬ ಗಟ್ಟಿಯಾಗಿ ಬಿಡುತ್ತೆ. ಅಂದರೆ ನಾನು ಆಗಲೇ ಸ್ಟೋರಿ ಹೇಳಿದೆ, ಹೈಸ್ಕೂಲಲ್ಲಿ ಫುಲ್ ಗಟ್ಟಿಯಾಗಿ ರೀಪಲ್ಲಿ ಹೊಡೆದಿದ್ವಿ ಅಂತೇಳಿ. ಸೊ ಅದೇ ರೀತಿ ಆಗುತ್ತೆ ನಮ್ಮದು ಸಹ. ನಿನ್ನೆ ಅದೇ ರೀತಿ ಆಯಿತು ಸ್ವಲ್ಪ. ಅಂದರೆ ಸ್ವಲ್ಪ ನಾವು ಏಲಕ್ಕಿ ಹಾಕುವಾಗ ಮೇಲೆ ಇಟ್ವಿ, ಅದು ಪಾಕ ಜಾಸ್ತಿ ಇದಾಗಿಬಿಡ್ತು. ಅದಾದಮೇಲೆ ಅಂದರೆ ನೀವು ನಾನು ಫಸ್ಟಿಗೆ ತೋರಿಸಿದ್ದೆ ನೀರಲ್ಲಿ ಅಷ್ಟಿದ್ದಾಗಲೇ ತೆಗೆದುಬಿಡಿ, ಕೆಳಗೆ ಇಳುವಿ. ನೆಕ್ಸ್ಟ್ ಇದು ಮಿಕ್ಸ್ ಮಾಡಿದ್ದೀವಲ್ಲ ಅದನ್ನು ಹಾಕಿ ಈ ಥರ ಚೆನ್ನಾಗಿ ಸ್ಟವ್ ಮಾಡಬೇಕು. ಅದು ಆ ಥರ ಮಿಕ್ಸ್ ಮಾಡಿದ ಮೇಲೆ ಅದು ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಉಂಡೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಬೇಕು ಬೇಗ ಬೇಗ, ಇಲ್ಲಾಂದರೆ ಫುಲ್ ಅದು ಏನು ಒಂಥರ ಒಡೆದು ಒಡೆದು ಹೋಗ್ತದೆ. ಅದಕ್ಕೆ ಬಿಸಿ ಬಿಸಿ ಇದ್ದಾಗಲೇ ಕಟ್ಟಿ ಬಿಡಬೇಕು. ಫೈನಲಿ ನಮ್ಮ ಉಂಡೆಗಳು ರೆಡಿ ಆಯಿತು. ಇದರ ಹೆಸರು ಏನು ಹೇಳಬೇಕು ನನಗೆ ನೆನಪಾಗ್ತಿಲ್ಲ, ಗೊತ್ತಿಲ್ಲ ನನಗೆ ಯಾವ ಉಂಡೆ ಹೇಳ್ಬೇಕಂತೇಳಿ. ಓಕೆ, ಇಲ್ಲಿಗೆ ಉಂಡೆ ರೆಡಿ ಆಗುತ್ತೆ. ಅದು ಟೇಸ್ಟ್ ಹೇಗಾಗಿದೆ ಅಂಥೇಳಿ ನೋಡೋಣ. ಸ್ಟಾರ್ಟಿಂಗ್ ಮಾಡಿದ ಉಂಡೆಗಳು ಸ್ವಲ್ಪ ಗಟ್ಟಿಯಾಗಿತ್ತು, ಮತ್ತೆ ಕರೆಕ್ಟಾಗಿ ಸ್ಮೂತಾಗಿ ಆಗಿತ್ತು. ಓಕೆ, ಇಲ್ಲಿಗೆ ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching, bye.